ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೇನೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ, ಇವತ್ತೆಲ್ಲ ಬಿಡು ಇನ್ನೊಂದು ಎರಡು ದಿನ ಬಿಡಿ ಜಮಾ ಆಗತ್ತೆ, ಇನ್ನೊಂದು ವೀಕ್ ಬಿಟ್ಟು ಜಮಾ ಆಗತ್ತೆ, ಇನ್ನೊಂದು ಹದಿನೈದು ದಿನ ಬಿಡಿ ಜಮಾ ಆಗತ್ತೆ ಅಂತೇಳಿ ಇಲೆಕ್ಷನ್ ಆದ ನಂತರ ಇನ್ನೂವರೆಗೂ ಕೂಡ ವೇಟ್ ಮಾಡ್ತಾ ಇದೀವಿ. ಕೆಲವರು ಬ್ಯಾಂಕಿಗೆ ಹೋಗಿ ಬಂದಿರುವಂತ ಹಣದ್ರೊಳಗೆ ಅರ್ಧ ರೊಕ್ಕ ಅಲ್ಲೇ ಹಾಳು ಮಾಡ್ಯಾರ. ಯಾಕಂದ್ರೆ ಬ್ಯಾಂಕಿಗೆ ಹೋಗಿ ಬರ್ಬೇಕಂದ್ರೆ ಒಂದ್ ಎರಡ್ ಎರಡ್ನೂರ್ ಮುನ್ನೂರು ರೂಪಾಯಿ ಬೇಕಾಗ್ತದ, ಹೌದಿಲ್ಲ? ತಿರುಗಾಡಿ ತಿರುಗಾಡಿ ರೊಕ್ಕ ಹಾಳಾಗತ್ತಾವ. ಅಂದ್ರ ಎರಡ್ ಸಾವಿರ ರೂಪಾಯಿ ಕೊಟ್ಟಂಗ್ ಮಾಡಿದ್ರು, ಈಗ ಎರಡ್ ಸಾವಿರ ರೂಪಾಯಿ ಹೊಳ್ಳಿ ತಕ್ಕೊಳಂಗ್ ಮಾಡಕತ್ತಾರ ಅವ್ರು, ಹೌದಿಲ್ಲ? ಯಾಕಂದ್ರ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಿರುವಂತ ಕಂಪ್ಲೀಟ್ ಆದ ಒಂದು ಮಾಹಿತಿ. ಯಾಕಂದ್ರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತ ಒಂದು ಸ್ಪಷ್ಟನೆಯನ್ನ ನಿಮ್ ಜೊತೆಗೆ ಇಲ್ಲಿ ಸಂಪೂರ್ಣವಾಗಿ ಹಂಚ್ಕೋತಾ ಇದ್ದಾನೆ. ಯಾಕಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗತ್ತಾ ಅಥವಾ ಇಲ್ಲೋ ಅನ್ನೋಂತ ಒಂದು ಮಾಹಿತಿಯನ್ನ ನಾವು ಇವತ್ತು ಆ ಒಂದು ಸಚಿವೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಮೇಡಮ್ ಅವ್ರಿಗೆ ಕೇಳಿದಾಗ ಏನ್ ಹೇಳ್ತಾರ, ರೊಕ್ಕ ಹಾಕ್ತಿವಿ, ಡಿಬಿಟಿ ಪುಷ್ ಮಾಡಿವಿ, ಇವತ್ತೆಲ್ಲ ನಾಳೆ ನಿಮ್ಗೆ ರೊಕ್ಕ ಬರ್ತಾವ, ಪುಷ್ ಮಾಡಿವಿ ಅಂತ ಹೇಳ್ತಾರ ಅವ್ರು. ಅವ್ರು ಪುಷ್ ಮಾಡಿದ ತಕ್ಷಣ ನಿಮ್ಗೆ ಜಮಾ ಆಗ್ತಾವ ಅಂತೇಳಿ ಹದಿನೈದು ದಿನ ಐತೆವ ಹೇಳಿ ಇನ್ನೂ ತನಾನು ಕೂಡ ನಮ್ ಜನರಿಗೆ ರೊಕ್ಕ ಬಂದಿಲ್ಲ ಅಂತೇಳಿ ಬ್ಯಾಂಕಿಗೆ ಹೋಗಿ ನಮ್ ತಾಯಂದಿರು ದಿನಾ ಪಾಳೆ ಹೆಚ್ಚು ಬರಕತ್ತ ರೊಕ್ಕ ಜಮಾ ಆಗ್ಯಾವ ಅಂತೇಳಿ ಇನ್ನೂ ತನ ರೊಕ್ಕನೇ ಜಮಾ ಆಗಿಲ್ಲ, ಹೌದಿಲ್ಲ? ಯಾಕಂದ್ರೆ ಇವತ್ ಹಾಕ್ತಾರ ನಾಳೆ ಹಾಕ್ತಾರ ಅಂತ ವೇಟ್ ಮಾಡ್ತಾ ಇದೀವಿ. ಜೊತೆಗೆ ಅವರಿಗೆ ಕೇಳಿದ್ರೆ ಹಿಂಗ್ ಹೇಳ್ತಾರ ಒಂದು ಸಿಎಂ ಆಗಿರುವಂತಹ, ಮತ್ತೆ ಇದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿ ಸಾಹೇಬರಿಗೂ ಕೂಡ ಕೇಳಿದ್ರೆ ಅವ್ರೇನ್ ಹೇಳ್ತಾರ, ಇಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಹೇಳಿದ್ದೀನಿ, ಬಟ್ ಒಂದಾದ್ರೂ ಕಂತ್ ಹಾಕ್ರಿ ಅಂತ ನಾನು ಸಂಪೂರ್ಣವಾಗಿ ಸ್ಪಷ್ಟನೆ ಮಾಡಿದ್ದೀನಿ ಅಂತ ಅವರು ಹೇಳ್ತಾರೆ. ಇವೆಲ್ಲ ಬೋಗಸ್ಗಳು, ರೊಕ್ಕ ಜಮಾ ಆಗುದಿಲ್ಲ, ಸುಮ್ನೆ ಕನಸು ಕಟ್ಕೊಂಡು ಕೂಡ್ಬೇಡ್ರಿ. ಯಾಕಂದ್ರೆ ನಾನು ಕೂಡ ನೋಡ್ತಾ ಇದೀನಿ ಅವರ ಒಂದು ಕೆಲವೊಂದಿಷ್ಟು ಹೇಳಿಕೆಗಳ ಪ್ರಕಾರ ನಾನು ನಿಮ್ ಜೊತೆಗೆ ಒಂದು ಮಾಹಿತಿಯನ್ನ ಕೊಡ್ತಾ ಇದೆ, ಬಟ್ ಇನ್ನೂ ತನನು ಕೂಡ ಬರಾಕತ್ತಿಲ್ಲ. ಸುಮ್ನೆ ನೀವು ವಿಡಿಯೋ ನೋಡೋದ ಏನ್ ಮಾಡ್ತೀವೋ ಮರ, ವಿಡಿಯೋ ಸುಮ್ನೆ ರೊಕ್ಕ ಬರಾಕತ್ತಿಲ್ಲ, ಟೈಮ್ ವೇಸ್ಟ್ ಅಂತೇಳಿ ನಿಮ್ಗೂ ಕೂಡ ಅನಿಸ್ತದ, ಮತ್ ನನ್ ಮೇಲೆ ಸಿಟ್ಟು ಕೂಡ ಬಂದಿರ್ತದ, ಹೌದಿಲ್ಲ? ಯಾಕಂದ್ರ ನಂದೇನು ಉದ್ದೇಶಪ್ಪ ಅಂದ್ರೆ ಬಹಳಷ್ಟು ಜನ ಇವತ್ತು ಕನ್ಫ್ಯೂಸ್ ಆಗಿರ್ತೀವಿ, ಇವತ್ ಬರತ್ತೆ ನಾಳೆ ಬರತ್ತೆ, ಅದೊಂದು ಸ್ಪಷ್ಟನೆ ಕೊಟ್ಕೊಳ್ಳಿಗೋಸ್ಕರ, ಜಸ್ಟ್ ಫಾರ್ the ಮಾಹಿತಿಗೋಸ್ಕರ ನಾನು ಹೇಳ್ತಾ ಇದ್ದೆ. ಯಾಕಂದ್ರೆ ಅವ್ರು ಹೇಳ್ತಿದ್ರು ಇವತ್ತೆಲ್ಲ ನಾಳೆ ಜಮಾ ಮಾಡ್ತೀವಿ, ಅದನ್ನ ತಗೊಂಡು ನಿಮ್ ಮುಂದೆ ಹೇಳೋದ, ಸುಮ್ನೆ ಇವೆಲ್ಲ ಆಟ ಆಡಕತ್ತಾರ ನಮ್ ಜೊತೆ, ಹೌದಿಲ್ಲ? ಸುಮ್ನೆ ರೊಕ್ಕ ಹಾಕ್ತೀವಿ ಅಂತ ಆಶೆ ತೋರಿಸುದು, ಮತ್ ಹೋಗ್ಬಿಡುದು ಗಾಡಿ, ಮತ್ ಗಾಡಿ ತರ್ಬೋದು, ಫ್ರೆಶ್ ಮೀಟ್ದವ್ರು ಕರೆದ ಕೂಡಲೇ ಗಾಡಿ ತರ್ಬೋದು. ಮೇಡಮ್ ಅವರು ಗೃಹಲಕ್ಷ್ಮಿ ರೊಕ್ಕ ಯಾವಾಗ ಹಾಕ್ತೀರಿ ಅಂತ ಅವ್ರಿಗೆ ಕೇಳಿದಾಗ, ಇಲ್ಲ ನಾವು ಡಿಬಿಟಿ ಪುಷ್ ಮಾಡಿವಿ, ಇನ್ನು ಕೆಲವೇ ದಿನಗಳಲ್ಲಿ ಹತ್ತರಿಂದ ಐದನೇ ತಾರೀಕು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗತ್ತೆ. ಎಲ್ಲಿ ಜಮಾ ಆಗ್ಯಾವ? ಒಂದ್ ರೂಪಾಯಿನೂ ಬಂದಿಲ್ಲ, ಇದ್ದಿದ್ ಬ್ಯಾಂಕ್ ಒಳಗಿನ ರೊಕ್ಕನೇ ಹೋಗತ್ತ. ಹಂಗಾಗಿ ಜೊತೆಗೆ ದಯವಿಟ್ಟು ಆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾವ ಅಂತೇಳಿ ಏನು ಕೂತ್ಕೊಂಡಿದ್ರಲ್ಲ, ದಯವಿಟ್ಟು ಅದನ್ನು ಬಿಟ್ಟು ಬೇರೆ ಕೆಲಸವನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಮತ್ತೆ ಇನ್ನಿತರ ಯೋಜನೆಗಳ ಬಹಳಷ್ಟು ಯೋಜನೆಗಳದಾವ. ಇವತ್ತು ಇವತ್ತು ಪೋಸ್ಟ್ ಆಫೀಸ್ ಒಳಗಡೆ ಉಳಿತಾಯ ಖಾತೆ ಮಾಡ್ಕೋಬಹುದು, ಇನ್ಸೂರೆನ್ಸ್ ಮಾಡಿಸ್ಕೋಬಹುದು, ಅಂದ್ರೆ ನಮ್ಮ ಒಂದು ಹೆಲ್ತ್ ಆಗಿರುವಂತಹ ಇನ್ಸೂರೆನ್ಸ್ ಆಗಿರ್ಬೋದು, ಆಕ್ಸಿಡೆಂಟ್ ಇನ್ಶೂರೆನ್ಸ್ ಆಗಿರ್ಬೋದು, ಈ ರೀತಿಯಾಗಿ ಹಲವಾರು ಸ್ಕೀಮ್ಗಳು ಕೂಡ ಇವತ್ತು ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ಆ ಒಂದು ಸ್ಕೀಮ್ಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಿ, ಜೊತೆಗೆ ಪ್ರತಿ ತಿಂಗಳು ಆ ಮೂರು ಸಾವಿರ ರೂಪಾಯಿ ಬರುವಂತ ಒಂದು ಯೋಜನೆ ಕೂಡ ಸಂಪೂರ್ಣವಾಗಿದೆ. ಅಂದ್ರೆ ನೀವು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರು ಕೂಡ ಏನ್ ಮಾಡ್ಬೇಕು, ಪ್ರತಿ ತಿಂಗಳು ನೀವು ಈ ಅಂದ್ರೆ ಪ್ರತಿ ತಿಂಗಳು ನೀವೇನ್ ಮಾಡ್ಬೋದು ಅಂದ್ರೆ ಇವತ್ತು ಪಿಂಚಣಿ ರೂಪದಲ್ಲಿ, ಅಂದ್ರೆ ಇವತ್ತು ಸರ್ಕಾರಿ ನೌಕರಿ ಮಾಡ್ತಾ ಇದ್ರು ಅಂದ್ರೆ ಅವ್ರಿಗೆ ಸರ್ಕಾರದವ್ರು ಏನ್ ಮಾಡ್ತಾರ, ಒಂದು ರಿಟೈರ್ಮೆಂಟ್ ಆದ ನಂತರ ಪೆನ್ಷನ್ ಕೊಡ್ತಾರೆ, ಪಾಪ ಅವರ ಜೀವನ ಚೆನ್ನಾಗಿರ್ಲಿ ಅಂತೇಳಿ. ಬಟ್ ನಮ್ಮಂತವ್ರು ಏನ್ ಮಾಡ್ಬೇಕು, ಅಲ್ಲಿ ಇಲ್ಲಿ ಗಾರೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಗೌಂಡಿ ಕೆಲಸ ಮಾಡೋರು, ಬೇರೆಯವ್ರ ಹತ್ರ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರೋರು ಏನ್ ಮಾಡ್ಬೇಕು, ಅವರಿಗೆ ವಯಸ್ಸಾದ ನಂತರ ಏನ್ ಮಾಡ್ಬೇಕು ಅಂತೇಳಿ ಸರ್ಕಾರದವ್ರು ಯೋಚನೆ ಮಾಡಿ ಇವರಿಗೂ ಕೂಡ ಒಂದು ಅಂದ್ರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಇವತ್ತು ಅಂದ್ರೆ ಇವರಿಗೂ ಕೂಡ ಅರವತ್ತು ವರ್ಷ ಆದ ನಂತರ ಒಂದು, ಯಾಕಂದ್ರೆ ಈಗ ಹನ್ನೆರಡು ನೂರು ರೂಪಾಯಿ ಹಂಗ ಮಾಚಾರ್ಸನ ಕೊಡ್ತಾರೆ, ಬಟ್ ಆ ಒಂದು ಅಮೌಂಟ್ ಅವರಿಗೆ ಅಷ್ಟೊಂದು ಆ ಟೈಮಿಗೆ ಸಾಲೋದಿಲ್ಲ ಅಂತೇಳಿ ಇವರು ಕೂಡ ಏನ್ ಮಾಡ್ತಾ ಇದಾರೆ, ಪಿಂಚಣಿಯನ್ನ ಜಾರಿಗೆ ತಂದಿದ್ದಾರೆ. ಅಂದ್ರೆ ನಾವು ಏನ್ ಮಾಡ್ಬೋದು, ಅರವತ್ತು ವರ್ಷ ಆದ ನಂತರ ಏನ್ ಮಾಡ್ಬೋದು ಅಂದ್ರೆ ಮೂರು ಸಾವಿರ ರೂಪಾಯಿ ಮನೆಯಲ್ಲಿರುವಂತ ಎಲ್ಲ ಸದಸ್ಯರು ಕೂಡ ಪಿಂಚಣಿ ರೂಪದಲ್ಲಿ ಪ್ರತಿ ತಿಂಗಳು ನಾವು ಮೂರು ಸಾವಿರ ರೂಪಾಯಿ ಪಡೆಯುವಂತ ಒಂದು ಯೋಜನೆ ಈ ಶ್ರಮ ಕಾರ್ಡ್ ಅನ್ನ ಕಡ್ಡಾಯವಾಗಿ ಮಾಡಿಸ್ಕೋಬೇಕಾಗತ್ತೆ. ಅದನ್ನ ಪೋಸ್ಟ್ ಆಫೀಸ್ ಒಳಗೆ ಹೋಗಿ ನೀವು ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಮಾಡಿಸ್ಕೋಬಹುದು. ಅದು ಯಾವ ರೀತಿಯಾಗಿರುತ್ತೆ ಅಂದ್ರೆ ಅಲ್ಲಿ ನೀವು ಹಣವನ್ನ ಕಟ್ಟಬೇಕಾಗತ್ತೆ, ಸುಮ್ನೆ ಸರ್ಕಾರದವರು ಕೊಡೋದಿಲ್ಲ. ನೀವು ಐವತ್ತು ರೂಪಾಯಿ ಕಟ್ತಾ ಇದ್ದೀರಾ ಅಂದ್ರೆ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರದವರು ಕೊಡ್ತಾರೆ. ಅವರು ಈ ರೀತಿಯಾಗಿ ನೀವು ಪ್ರತಿ ತಿಂಗಳು, ಯಾಕಂದ್ರೆ ಐವತ್ತು ರೂಪಾಯಿ ಬಹಳ ಅಲ್ಲ ಮನುಷ್ಯನಿಗೆ ಒಂದ್ ತಿಂಗಳಿಗೆ ಕಟ್ಟುವಂತದ್ದು, ಹೌದಿಲ್ಲ ರೀ? ಯಾಕಂದ್ರೆ ಇವತ್ತು ಅಷ್ಟೊಂದು ಸ್ವಲ್ಪ ಹೆವಿ ಅನಿಸ್ಬೋದು, ಅಷ್ಟೊಂದು ಖಾರ ಅನಿಸ್ಬೋದು, ಬಿಡೋ ಮಾರೆ ಅದೇನ್ ಮಾಡ್ತಿ ಅಂತೇಳಿ. ಬಟ್ ನಾಳೆಗೆ ಕೈ ಕಾಲ ನಿಂತಾಗ ಒಂದ್ ಕಡೆ ಕೂತಾಗ ಅನಿಸ್ತದ, ಸುಮ್ ಒಂದ್ ಎರಡು ಮೂರು ಸಾವಿರ ರೂಪಾಯಿ ನನಗ್ ಬರ್ತಿತ್ತು ಅಂದ್ರೆ ಮಕ್ಕಳೇರ್ ನೋಡ್ತಿದ್ರಲ್ಲ ಅಂತೇಳಿ, ಹೌದಿಲ್ಲ? ಹಾಗಾಗಿ ದಯವಿಟ್ಟು ಆ ಕೇಂದ್ರ ಸರ್ಕಾರದ ಕೂಡ ಬಹಳಷ್ಟು ಒಳ್ಳೆ ಒಳ್ಳೆ ಯೋಜನೆಗಳದಾವ. ಆ ಒಂದು ಯೋಜನೆಗಳಿಗೆ ದಯವಿಟ್ಟು ಈ ಶ್ರಮ ಕಾರ್ಡನ್ನ ಕಂಪಲ್ಸರಿ ಮಾಡ್ಕೊಳ್ಳಿ. ಮಾಡಿಸ್ಕೊಂಡ್ರೆ ಅಷ್ಟೇ ಅಲ್ಲ, ಅದಕ್ಕೊಂದು ಪೇ ಅದಕ್ಕೊಂದು ಅಮೌಂಟ್ ಅನ್ನ ಪೇ ಮಾಡ್ಬೇಕಾಗಿರೋದ ಪ್ರತಿ ತಿಂಗಳು ಕೂಡ. ಆ ಒಂದು ಅಮೌಂಟ್ ಅನ್ನ ನೀವು ಪ್ರತಿ ತಿಂಗಳು ವೇಟ್ ಮಾಡ್ಬೇಕು. ಹದಿನೆಂಟು ವರ್ಷದಿಂದ ಆ ನಿಮ್ಗೆ ಒಂದು ಐವತ್ತೈದು ವರ್ಷದವರೆಗೂ ಕೂಡ ಈ ಒಂದು ಏಜಿನ ಲಿಮಿಟ್ ಇರುತ್ತೆ, ಅಂದ್ರೆ ವಯಸ್ಸಿನ ಮಿತಿ ಇದ್ದಿರತ್ತೆ. ಅವರು ಕೂಡ ಈ ಒಂದು ಆ ಒಂದು ಗೃಹಲಕ್ಷ್ಮಿ ಯೋಜನೆ ಆ ಈ ಒಂದು ಈ ಶ್ರಮ ಕಾರ್ಡನ್ನ ಸಂಪೂರ್ಣವಾಗಿ ಮಾಡಿಸ್ಕೋಬಹುದು. ಸುಮ್ನೆ ಗೃಹಲಕ್ಷ್ಮಿ ರೊಕ್ಕ ಬರ್ತಾವ ಅಂತೇಳಿ ಕೂತು ಟೈಮ್ ವೇಸ್ಟ್ ಮಾಡಬೇಡ್ರಿ ದಯವಿಟ್ಟು. ಅದ್ರ ಜೊತೆಗೆ ಇನ್ನೊಂದು ಕೂಡ, ಮಹಿಳೆಯರಿಗೆ ಈಗ ಉಚಿತವಾಗಿ ಬಸ್ ಪ್ರಯಾಣ ಕೂಡ ನಡೀತಾ ಇದೆ. ಇದನ್ನು ಕೂಡ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ಬಂದಾಗತ್ತೆ. ಯಾಕಂದ್ರೆ ಇಲ್ಲಿ ಕರ್ನಾಟಕ ಸಾರಿಗೆ ನಿಗಮದವರು ಕೂಡ ಸ್ಟ್ರೈಕ್ ಮಾಡ್ತಾ ಇದಾರೆ. ಏನಪ್ಪಾ ಸುಮ್ನೆ ನೀವು ಫುಕ್ಷಾಟ್ ಕೊಟ್ಬಿಟ್ರಿ, ನಮ್ಗೆ ಡ್ಯೂಟಿ ಮಾಡ್ಲಿಕ್ಕೆ ಬಹಳ ಹೆವಿ ಆಗ್ತಾ ಇದೆ. ಆದ್ರೂ ಕೂಡ ಸ್ವಲ್ಪ, ಯಾಕಂದ್ರೆ ಟಿಕೆಟ್ ಕನೆಕ್ಷನ್ ಆಗುದಿಲ್ಲ, ಹೌದಿಲ್ಲ? ಯಾಕಂದ್ರೆ ಉಚಿತವಾಗಿ ಹೋಗುವಂತದ್ದು. ಅವರು ಕೂಡ ಸ್ಟ್ರೈಕ್ ಮಾಡತ್ತಾರ. ಏನಂತ, ಟಿಕೆಟ್ ಜಾಸ್ತಿ ಮಾಡ್ರಿ, ಎಲ್ಲಾ ಜಾಸ್ತಿ ಮಾಡಿರಿ, ಪೆಟ್ರೋಲ್ ರೇಟ್ ಜಾಸ್ತಿ ಆಯ್ತು, ಅವು ಇವು ಎಲ್ಲಕ್ಕೂ ಎಲ್ಲದಕ್ಕೂ ಕೂಡ ನೀವು ರೇಟ್ ಅನ್ನ ಏರ್ಸಿದ್ದೀರಿ, ಬಟ್ ಟಿಕೆಟ್ ಏರ್ಸಿಲ್ಲ, ಅದನ್ನು ಕೂಡ ಜಾಸ್ತಿ ಮಾಡ್ರಿ ಅಂತೇಳಿ ಇವರು ಕೂಡ ಸ್ಟ್ರೈಕ್ ಮಾಡಾಕತ್ತಾರ. ಹಂಗಾಗಿ ಈ ಒಂದು ಸ್ಟ್ರೈಕ್ ಒಳಗ ಗೃಹಲಕ್ಷ್ಮಿ ಯೋಜನೆ ಒಳಗ ಉಚಿತವಾಗಿರುವಂತಹ ಶಕ್ತಿ ಯೋಜನೆ ಕೂಡ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ಬಂದಾಗದೆ, ಎಚ್ಚರಿಕೆ ಇರಲಿ. ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿ ನಿಂದರ್ ನೀವು ಸೀಟ್ ಸಿಕ್ಕರೆ ಕೇಳ್ರಿ, ಹೌದಿಲ್ಲ? ಹೋರಾಟ ಮಾಡ್ಬೇಕು ಸೀಟ್ ತಗೋಬೇಕು ಅಂದ್ರ. ಅದಕ್ಕೋಸ್ಕರ ಅದನ್ನು ಕೂಡ ಕೆಲವೇ ದಿನಗಳಲ್ಲಿ ಬಂದಾಗತ್ತೆ. ಮತ್ತೆ ಇವತ್ತು ಯುವ ನಿಧಿ ಯೋಜನೆಯಿಂದ ಹಣ ಬಂದಿರುವಂತ ಬಹಳಷ್ಟು ಜನರಿಗೆ ಇನ್ನೂವರೆಗೂ ಕೂಡ ನಯಾ ಪೈಸಾ ಬಂದೇ ಇಲ್ಲ. ಅವರು ಕೂಡ ಇವತ್ ಬರ್ಬೋದು, ನಾಳೆ ಬರ್ಬೋದು ಅಂತ ನಾವು ಕೂಡ ವೇಟ್ ಮಾಡ್ತಾ ಇದೀವಿ. ಅದನ್ನು ಕೂಡ ಬರುವಂತ ಸಾಧ್ಯತೆ ಕೂಡ ಬಹಳಷ್ಟು ಕಡಿಮೆ ಆಗಿದೆ. ಬಟ್ ತಿಳ್ಕೊಂಡ್ಬಿಡ್ಬೇಕು ಬಂದ್ ಆಯ್ತು ಅಂತೇಳಿ. ಇವತ್ತು ರೊಕ್ಕ ಬರ್ಲಿಲ್ಲ, ಆ ಆಯ್ತು ಬಂದ್ ಮಾಡಿದ್ರು ಇವ್ರು ಅಂತೇಳಿ. ಯಾಕಂದ್ರೆ ಇಲೆಕ್ಷನ್ ಮೂವ್ಮೆಂಟ್ ಇತ್ತು, ಅವಾಗಿನವರೆಗೂ ಸುಮ್ನೆ ಪುಷ್ ಮಾಡಿದ್ರು, ಓಟ್ ಹಾಕ್ತಾರ ಓಟ್ ಹಾಕ್ತಾರ ಓಟ್ ಹಾಕ್ತಾರ ಅಂತೇಳಿ. ಆದ್ರೂ ಕೂಡ ಕೆಲಸ ಹೊಂಡ್ಲಿಲ್ಲ ಅಂತೇಳಿ ಏನ್ ಮಾಡ್ಯಾರ, ಇನ್ನೂವರೆಗೂ ಇಲೆಕ್ಷನ್ ಆದ ನಂತರ ಇನ್ನೂವರೆಗೂ ನಯಾ ಪೈಸಾ ಅವರು ಯಾವುದೇ ಯೋಜನೆಯಲ್ಲಿ ಹಣ ಬಿಡುಗಡೆ ಮಾಡಿಲ್ಲ. ಅಂದ್ರೆ ಐದು ಗ್ಯಾರಂಟಿ ಯೋಜನೆಯಲ್ಲಿ ಏನದಾವಲ್ಲ ರೊಕ್ಕ ಕೊಡುವಂತ ಯೋಜನೆ ಯಾವುದು ಕೂಡ ಅವರು ರೊಕ್ಕ ಇನ್ನುವರೆಗೂ ಕೂಡ ಜಮಾ ಮಾಡೇ ಇಲ್ಲ. ಸುಮ್ನೆ ಕೇಳಿದಾಗೊಮ್ಮೆ ಆ ಬಾಯಿ ಮಾತು ಹೇಳಿ ಹೋಗ್ಬಿಡ್ತಾರೆ, ಇವತ್ ಹಾಕ್ತಿವಿ, ನಾಳೆ ಹಾಕ್ತಿವಿ, ನಾಡಿದ್ದು ಹಾಕ್ತಿವಿ ಅಂತೇಳಿ. ಅದನ್ನ ನಂಬ್ಕೊಂಡು ಇವತ್ ಹಾಕ್ತಾರ, ನಾಳೆ ನಮ್ ಜಿಲ್ಲೆಗೆ ಬರುತ್ತೆ, ಅಚ್ಚಿ ನಾಡ್ದು ನಿಮ್ ಜಿಲ್ಲೆಗೆ ಬರ್ತದ, ನನಗ್ ಬರ್ತದ, ನಿನಗ್ ಬರ್ತದ, ಯಾರಿಗ್ ಬರುದಿಲ್ಲ ತಮ್ಮ. ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಡ್ರಿ, ಹೌದಿಲ್ಲ? ದಯವಿಟ್ಟು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿ. ಬೇರೆ ಬೇರೆ ಯೋಜನೆಗಳದಾವ, ನಿಮ್ಮ ಊರಿನಲ್ಲಿ ನೀವು ಬೋರ್ವೆಲ್ ಹಾಕಿಸ್ಕೋಬಹುದು, ಅದನ್ನು ಕೂಡ ಯೋಜನೆ ಪ್ರಾರಂಭವಾಗಿದೆ, ಗೊತ್ತಾಗಿದೆ. ಅಂದ್ರೆ ಗಂಗಾ ಕಲ್ಯಾಣ ಯೋಜನೆ ಅಂತ ಹೇಳ್ತೀವಿ, ಅದನ್ನ ಕೆಲಸ ಮಾಡ್ಕೋರಿ. ಯಾಕಂದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ನಾವು ಬಹಳಷ್ಟು ಕೆಲಸ ಮಾಡಿರ್ತೀವಿ ನಮ್ಮ ಎಂ ಎಲ್ ಎಗೋಸ್ಕರ. ಅವರಿಗೆ ಹೋಗಿ ಭೇಟಿ ಮಾಡ್ರಿ, ಒಂದು ಬೋರ್ ಹಾಕಿಸ್ಕೊಡ್ರಿ ಅಂತೇಳಿ ಸ್ವಂತ ವ್ಯವಸಾಯ ಮಾಡಬಹುದು. ಜೊತೆಗೆ ಇಲ್ಲಿಂದ ಸ್ವಾವಲಂಬಿಯಾಗಿ ದುಡಿಲಿಕ್ಕೋಸ್ಕರ ಇಲ್ಲಿಂದ ಒಂದು ವೆಹಿಕಲ್ಸ್ ಗಳನ್ನ ತಗೊಳ್ಳಿಕ್ಕೆ, ಸಪೋಸ್ ನೀವು ಡ್ರೈವರ್ ಇದ್ದೀರಿ, ಮತ್ತೆ ಗಾಡಿ ನಡೆಸ್ತೀರಿ ಅಂದ್ರೆ ನಿಮ್ಗೆ ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಹಣ ಕೂಡ ಸಂಪೂರ್ಣವಾಗಿ ಸರ್ಕಾರದವರೇ ಕೊಡ್ತಾರೆ, ಗೊತ್ತಾಗ್ತದ್ರಿ. ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ನಾವ್ ಹೇಳ್ತೀವಿ. ಅದರ ಒಂದು ಅಡಿಯಲ್ಲಿ ಕೂಡ ನೀವೇನ್ ಮಾಡ್ಬೋದು, ವೆಹಿಕಲ್ಸ್ ಗಳನ್ನ ಖರೀದಿ ಮಾಡಬಹುದು, ಆಟೋ ರಿಕ್ಷಾ ಆಗಿರ್ಬೋದು, ಮತ್ತೆ ಅಂದ್ರೆ ನಾಲ್ಕು ಗಾಲಿಯ ದ್ವಿಚಕ್ರ ವಾಹನಗಳನ್ನ ನೀವು ಖರೀದಿ ಮಾಡಬಹುದು. ಅದಕ್ಕೂ ಕೂಡ ನಿಮ್ಗೆ ಸರ್ಕಾರದಿಂದ ಸಬ್ಸಿಡಿ ಹಣ ಸಿಗುತ್ತೆ. ಅದನ್ನು ಕೂಡ ಆನ್ಲೈನ್ ಅರ್ಜಿ ಸಂಪೂರ್ಣವಾಗಿ ಪ್ರಾರಂಭ ಆಗಿದೆ. ಇವು ಎಲ್ಲವನ್ನು ಕೂಡ ಎಲ್ಲಿ ಹೋಗಿ ಯೋಚನೆ ಮಾಡಬೇಕು ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಕರ್ನಾಟಕವನ್ನಾಗಿರ್ಬೋದು, ಗ್ರಾಮೀಣ ಕೇಂದ್ರಗಳಿಗೆ ಹೋಗಿ ನೀವು ಭೇಟಿ ಕೊಟ್ಟು ಅವುಗಳಿಗೆ ಅಪ್ಲಿಕೇಶನ್ ಅನ್ನ ಸಂಪೂರ್ಣವಾಗಿ ಸಲ್ಲಿಸಬೇಕಾಗತ್ತೆ. ಸುಮ್ನೆ ಅದು ಆಯ್ತು ಇದು ಆಯ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಅಂತೇಳಿ ಕನಸು ಕಾಣ್ಕೊಂಡು ಕೂಡ್ಬೇಡ್ರಿ. ದಯವಿಟ್ಟು ಯಾರಿಗೂ ಕೂಡ ಇವತ್ತು ಗೃಹಲಕ್ಷ್ಮಿ ಯೋಜನೆ ಒಂದು ರೂಪಾಯಿನೂ ಕೂಡ ಬಂದೇ ಇಲ್ಲ. ಸುಮ್ನೆ ಅವರು ಉಡಾಫೆ ಉತ್ತರಗಳನ್ನ ಹೇಳ್ತಾ ಇದಾರೆ. ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆ ತಲೆಯಾಗಿ ಇಟ್ಕೊಂಡ್ಬಿಡ್ರಿ, ಸಂಪೂರ್ಣವಾಗಿ ಬಂದ್ ಆಯ್ತು, ರೊಕ್ಕ ಬರುದಿಲ್ಲ. ಸುಮ್ನೆ ಬರ್ತಾಯಿ ಅಂತ ಬರ್ತಾವ ಬರ್ತಾವ ಅಂತೇಳಿ ಬ್ಯಾಂಕಿಗೆ ಹೋಗಿ ನಾವು ಚೆಕ್ ಮಾಡಿಸ್ಕೊಳ್ಳು ಚೆಕ್ ಮಾಡಿಸ್ಕೊಳ್ಳು, ಅಲ್ಲಿ ಹೋದ್ರೆ ನಮ್ಮವೇ ರೊಕ್ಕ ಹೋಗಾಕತ್ತ, ರೊಕ್ಕ ಹಾಕ್ಯಾರ ಹೊಳ್ಳಿ ರೊಕ್ಕ ಹೋಗಾಕತ್ತಾವ, ಗೊತ್ತಾಗ್ತದ? ಹಂಗಾಗಿ ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೆ ಇನ್ನುವರೆಗೂ ಬಂದಿಲ್ಲ, ಬರುದು ಇಲ್ಲ, ಸ್ವಚ್ಛ ಹೇಳಾಕತ್ತೇನೆ. ಯಾಕಂದ್ರೆ ಅವ್ರು ಹಿಂಗೆ ಹೇಳ್ಕೊತ ಹೋಗಾಕತ್ತಾರ, ನಾವು ಹಿಂಗೆ ಕೇಳ್ಕೊತ ಹೋಗಾಕತ್ತೀವಿ. ದಯವಿಟ್ಟು ನಂಬಿಕೆ ಇಡಬೇಡಿ. ದಯವಿಟ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಅಂತೇಳಿ ವೇಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಬರುವಂತ ಸಾಧ್ಯತೆಗಳು ಕಮ್ಮಿ ಇದೆ. ಜೊತೆಗೆ ಯುವ ನಿಧಿ ಕೂಡ ಬಹಳಷ್ಟು ಜನರಿಗೆ ಬಂದಿಲ್ಲ, ಅದನ್ನು ಕೂಡ ಬರುವುದಿಲ್ಲ. ಆ ಜೊತೆಗೆ ಹನ್ನೊಂದನೇ ಕಂತಿನ ಹಣ ಒಂದು ರೇಷನ್ ಕಾರ್ಡಿನ ಹಣ ಜಮಾ ಆಗಿತ್ತು, ಅದು ಹನ್ನೆರಡನೇ ಕಂತಿನ ಹಣ ಇನ್ನುವರೆಗೂ ಕೂಡ ಅದನ್ನು ಕೂಡ ಜಮಾ ಆಗಿಲ್ಲ, ಗೊತ್ತಾಗ್ತಿದ್ದಾರೆ. ದಯವಿಟ್ಟು ಈ ಒಂದು ಯೋಜನೆ ಬಹಳಷ್ಟು ದಿನಗಳಿಂದ ನಾವು ನೋಡ್ತಾ ಇದೀವಿ, ಬಟ್ ಇವತ್ತೆಲ್ಲ ನಾಳೆ ಸಂಪೂರ್ಣವಾಗಿ ಬಂದ್ ಆಗುತ್ತೆ, ಬಂದ್ ಆಗಿದೆ ಅಂತ ತಿಳ್ಕೊಂಬಿಡಿ ದಯವಿಟ್ಟು, ಗೊತ್ತಾಗತ್ತಾ? ದಯವಿಟ್ಟು ಮತ್ತೆ ಬೇರೆ ಬೇರೆ ಯೋಜನೆಗಳದಾವ, ಆ ಒಂದು ಯೋಜನೆಗಳ ಬಗ್ಗೆ ಮಾಹಿತಿ ಕೂಡ ಕೊಡ್ತಾ ಇರ್ತೀನಿ. ಆ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ಏನಾದ್ರು ಡ್ರೈವಿಂಗ್ ಬರ್ತಿತ್ತು ಅಂದ್ರೆ ಆ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ನೀವೇನ್ ಮಾಡ್ಬೋದು, ಮೂರುವರೆ ಲಕ್ಷದವರೆಗೆ ಒಂದು ಆ ಒಂದು ಹಣವನ್ನ ಸಂಪೂರ್ಣವಾಗಿ ಪಡಿಬಹುದು. ಅಂದ್ರೆ ಸಬ್ಸಿಡಿ ಪಡೆದು ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಏನ್ ಮಾಡ್ಬೋದು, ವಾಹನಗಳನ್ನ ಖರೀದಿ ಮಾಡ್ಕೋಬಹುದು, ಗೊತ್ತಾಗ್ತಿದ್ಯಾ? ಆ ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಅದನ್ನ. ಯಾಕೆಂದ್ರೆ ಬಹಳಷ್ಟು ಮಂದಿ ಒಂದು ಕನ್ಫ್ಯೂಸ್ ಒಳಗಿದ್ರು, ಸರ್ ಗೃಹಲಕ್ಷ್ಮಿ ಯೋಜನೆ ರೊಕ್ಕ ಬರ್ತಾವಿಲ್ಲ ಅದನ್ನಾದ್ರೂ ಹೇಳ್ಬಿಡ್ರಿ ಸ್ವಚ್ಛ ಅಂತೇಳಿ. ಅದಕ್ಕೆ ನಾ ಹೇಳ್ಕೊಡತ್ತೀನಿ, ಸ್ಪಷ್ಟತೆ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಇಲ್ಲಿ ಯಾರಿಗೆ ಕೇಳಿದ್ರು ಕೂಡ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದಿಲ್ಲ, ಸಂಪೂರ್ಣವಾಗಿ ಈ ಒಂದು ಯೋಜನೆ ಸರ್ಕಾರದವರು ಬಂದ್ ಮಾಡಿದ್ದಾರೆ. ಯಾಕಂದ್ರೆ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಹತ್ರ ರೊಕ್ಕ ಇರ್ಬೇಕಲ್ಲ, ಸುಮ್ನೆ ಪುಕ್ಷಾಡಿ ಕೊಡೋದೇ ಕೊಡೋದು ಕೊಡೋದೇ ಕೊಡೋದು ಕೊಡೋದು, ಎಲ್ಲಿಂದ ಬರ್ಬೇಕು ರೊಕ್ಕ, ಎಲ್ಲ ಖಾಲಿ ಆಗಿ ಕೂತಾವ್, ಗೊತ್ತಾಗ್ತದ? ಹಾಗಾಗಿ ಬರುವಂತ ಸಾಧ್ಯತೆ ಬಹಳಷ್ಟು ಕಡಿಮೆ ಇದೆ, ರೊಕ್ಕ ಬರುದಿಲ್ಲ, ಸ್ವಚ್ಛ ತಲೆಗೆ ಇಟ್ಕೋಬೇಡ್ರಿ. ಸಪೋಸ್ ಏನಾದ್ರೂ ಆಗಿ ಬಹಳಷ್ಟು ಒತ್ತಡದಿಂದ ಮತ್ ಬಂದ್ ಮಾಡ್ಲಿಲ್ಲ, ಅವ್ರು ಇವ್ರು ಏನೋ ಒಂದ್ ಮಾಡಿದ್ರು, ಜಮಾ ಆಯ್ತು ಅಂದ್ರೆ ನಮ್ ಲೆಕ್ಕ ಜಮಾ ಆದಾಗ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ ನಿಮ್ಗೆ, ಓಕೆನಾ?
ದಯವಿಟ್ಟು ವಿಡಿಯೋ ನೋಡಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಮತ್ತೆ ಇದೇ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ನಿಮ್ಮ ಮುಂದೆಗೆ ತರ್ತಾ ಇರ್ತೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.